ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮಮ್ಮ ಇವತ್ತು ಈರುಳ್ಳಿ ಹೂವಿನ ಮೊಟ್ಟೆ ಪಲ್ಯನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುಂಚೆ ನೀವು ಇನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ.
ನಾನು ಇಲ್ಲಿ ಒಂದು 200 ಗ್ರಾಮಷ್ಟು ಈರುಳ್ಳಿ ಹೂವನ್ನ ತಗೊಂಡಿದ್ದೆ. ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ಅದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಈರುಳ್ಳಿನ ಸೈಂಟಿಫಿಕ್ ಆಗಿ ಏಲಿಯಂ ಸೀಪಾ ಅಂತ ಹೇಳಿ ಕರೀತಾರೆ. ಇನ್ನು ಈರುಳ್ಳಿ ಹೂನ ಸ್ಪ್ರಿಂಗ್ ಆನಿಯನ್, ಸ್ಕ್ಯಾಲಿಯನ್ಸ್ ಅಥವಾ ಗ್ರೀನ್ ಆನಿಯನ್ ಅಂತ ಹೇಳಿ ಕೂಡ ಕರೀತಾರೆ. ನಾನು ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹೂನ ನೀರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಹೊಟ್ಟೆ ಸಮಸ್ಯೆ, ಕರುಳಿನ ಸಮಸ್ಯೆ ಜಾಸ್ತಿ. ಕೆಲವೊಬ್ಬರಿಗೆ ಡೈಲಿ ವಾಂತಿ ಭೇದಿ ಕೂಡ ಆಗ್ತಾ ಇರುತ್ತೆ, ಹೊಟ್ಟೆ ಕೂಡ ಹಸಿತಾರಲ್ಲ. ಆ ಟೈಮಲ್ಲಿ ಫೈಬರ್ ಇರುವಂತಹ ತರಕಾರಿ ಸೇವಿಸಬೇಕು. ಆಗ ಈ ಹೂವಿನ ಸೇವನೆ ಮಾಡೋದು ಕೂಡ ಒಳ್ಳೆಯದು. ಜೀರ್ಣಕ್ರಿಯೆ ಸರಾಗವಾಗೋದ್ರ ಜೊತೆಗೆ ಆರೋಗ್ಯಕರ ತೂಕನ ಇದು ಉತ್ತೇಜಿಸುತ್ತೆ. ನಾನು ತೊಳೆದಿಟ್ಕೊಂಡಿರುವಂಥ ಈರುಳ್ಳಿ ಹೂವನ್ನ ಸೋಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಜನರಲ್ ಆಗಿ ಈರುಳ್ಳಿ ಹೂವಿನ ಪ್ರಯೋಜನಗಳನ್ನ ಹೇಳೋಕೆ ಹೋದರೆ, ಚಳಿಗಾಲದಲ್ಲಿ ರೋಗ ನಿರೋಧಕ ಶಕ್ತಿ ನಮ್ಮಲ್ಲಿ ಕಡಿಮೆ ಆಗಿರುತ್ತೆ. ಆಗ ಈ ಹೂವಿನ ಸೇವನೆ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸಿ ದೇಹದಲ್ಲಿ ದೌರ್ಬಲ್ಯನ ಕಡಿಮೆ ಮಾಡುತ್ತೆ ಹಾಗೂ ತುಂಬ ರೋಗಗಳಿಂದ ಇದು ಮುಕ್ತಿ ಕೊಡುತ್ತೆ. ಈರುಳ್ಳಿ ಹೂವಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ವೈರಲ್ ಪ್ರಾಪರ್ಟಿ ಇರೋದ್ರಿಂದ ವೈರಲ್ ಫೀವರು, ನೆಗಡಿ, ಶೀತ, ಕೆಮ್ಮು ಕೂಡ ನಿವಾರಣೆ ಆಗುತ್ತೆ. ಜನರಲ್ ಆಗಿ ನಾವು ನ್ಯಾಚುರಲ್ ಮೆಡಿಸಿನ್ ಆಗಿ ಬಳಸಬಹುದು. ಇನ್ನು ಎದೆಯಲ್ಲಿ ಕಫ ಏನಾದರೂ ಕಟ್ಟಿದ್ರೆ ಅದನ್ನು ಕೂಡ ಇದು ಸುಲಭವಾಗಿ ಹೊರಗಡೆ ಹಾಕುತ್ತೆ. ಇನ್ನು ಈರುಳ್ಳಿ ಹೂವಲ್ಲಿ ಕೆರೋಟಿನ್ ಇರೋದ್ರಿಂದ ಕಣ್ಣುಗಳ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗೆ ವಿಟಮಿನ್ ಎ ಕೂಡ ಇದ್ದು ಕಣ್ಣುಗಳ ಉರಿಯೂತ ಕೂಡ ನಿವಾರಣೆ ಆಗುತ್ತೆ. ವಯಸ್ಸಾದ ಮೇಲೆ ಬರುವಂತಹ ಕಣ್ಣಿನ ಪೊರೆ ಸಮಸ್ಯೆನ ಕೂಡ ನಿವಾರಣೆ ಮಾಡುತ್ತೆ. ಕಣ್ಣಿನ ದೃಷ್ಟಿಗೆ ಕೂಡ ಇದು ತುಂಬಾ ಒಳ್ಳೆಯದು. ರಕ್ತದಲ್ಲಿರುವಂತಹ ಸಕ್ಕರೆ ಪ್ರಮಾಣನೂ ಕೂಡ ನಿಯಂತ್ರಣಗೊಳಿಸುತ್ತೆ. ಈರುಳ್ಳಿ ಹೂವು ಆ್ಯಂಟಿ ಡಯಾಬಿಟಿಕ್ ಪ್ರಾಪರ್ಟಿ ಕೂಡ ಹೊಂದಿದೆ. ಇನ್ನು ಹೃದಯದ ಆರೋಗ್ಯ ಮತ್ತು ಮೂಳೆಗಳ ಆರೋಗ್ಯಕ್ಕೂ ಕೂಡ ಈರುಳ್ಳಿ ಹೂವು ತುಂಬಾ ಒಳ್ಳೆಯದು. ಈರುಳ್ಳಿ ಹೂವಿನ ಮೊಟ್ಟೆ ಪಲ್ಯಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಹಸಿರು ಮೆಣಸಿನ್ಕಾಯಿ 2, ಒಂದು 4 ಬೆಳ್ಳುಳ್ಳಿ ಎಸಳು. ಹಾಗೆ ನಾನು ಒಂದು ಲೋಟಕ್ಕೆ 2 ಮೊಟ್ಟೆನ ಒಡೆದು ಹಾಕ್ಕೊಂಡು ಅದನ್ನು ಸ್ಟೀರ್ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಇನ್ನು ನಾವೇನೇ ಅಡುಗೆ ಮಾಡಬೇಕು ಅಂದರೂ ಅದಕ್ಕೆ ಈರುಳ್ಳಿ ಬೇಕೇ ಬೇಕು. ಅದಿಲ್ಲ ಅಂತ ಹೇಳಿದ್ರೆ ಆಹಾರ ರುಚಿಸೋದೇ ಇಲ್ಲ. ಹಾಗೆ ಈರುಳ್ಳಿ ಹೂ ಕೂಡ ಎಲ್ಲ ಸಲಾಡ್ಸ್ಗಳಿಗೂ ಬಳಸ್ತಾರೆ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ದೇಹಕ್ಕೂ ಒಳ್ಳೆಯದು, ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ಟೀರ್ ಮಾಡಿ ಇಟ್ಕೊತಿದ್ದೀನಿ. ಇನ್ನು ಈರುಳ್ಳಿ ಹೂವಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇರೋದ್ರಿಂದ DNAಗಳಿಗೆ ಹಾನಿಯಾಗದಂತೆ ನೋಡ್ಕೊಳ್ಳುತ್ತೆ.
ಹಾಗೆ ಇದರಲ್ಲಿ ಫ್ಲೇವನಾಯ್ಡ್ಸ್ ಇರೋದ್ರಿಂದ ಫ್ರೀ ರ್ಯಾಡಿಕಲ್ಸ್ ಹಾಗೂ ಅದ್ರ ಪ್ರಭಾವನ ಕಡಿಮೆ ಮಾಡಿ ಆರೋಗ್ಯಕರವಾದ ಜೀವಕೋಶಗಳನ್ನ ನಿರ್ಮಾಣ ಮಾಡೋಕ್ಕೂ ಕೂಡ ನೆರವಾಗುತ್ತೆ. ಫ್ಲೇವನಾಯ್ಡ್ಸ್ ಇರೋದ್ರಿಂದ ಕ್ಯಾನ್ಸರ್ ಆಗೋ ಸಾಧ್ಯತೆಯೂ ಸಹ ಕಡಿಮೆ ಮಾಡುತ್ತೆ. ಕ್ಯಾನ್ಸರ್ ಸಮಸ್ಯೆ ಇರೋರು ಕೂಡ ಈರುಳ್ಳಿ ಹೂವನ್ನ ಸೇವನೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಸಾಕಷ್ಟು ಒಳ್ಳೆಯ ಬೆಳವಣಿಗೆನ ಕಾಣಬಹುದು. ಇನ್ನು ವಿಟಮಿನ್ ಸಿ ಹೆಚ್ಚಿಗೆ ಇರೋದ್ರಿಂದ ಈ ಹೂವು ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಿ ರಕ್ತದ ಒತ್ತಡನ ನಿಯಂತ್ರಣಕ್ಕೆ ತಂದು ಹೃದಯದ ಆರೋಗ್ಯನ ಕಾಪಾಡುತ್ತೆ. ನಾನೀಗ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಹಾಗೆ ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಹೆಚ್ಚಿಸಿ ರಕ್ತದಲ್ಲಿ ಸಕ್ಕರೆ ಪ್ರಮಾಣನ ನಿರ್ವಹಣೆ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಇನ್ನು ಈರುಳ್ಳಿ ಹೂವಲ್ಲಿ ಅತಿ ಹೆಚ್ಚು ವಿಟಮಿನ್ ಸಿ ಮತ್ತು ವಿಟಮಿನ್ ಕೆ ಅಂಶ ಇರೋದ್ರಿಂದ ಮೂಳೆಗಳ ಕಾರ್ಯನಿರ್ವಹಣೆ ಮಾಡುತ್ತೆ. ಇದು ಕೊಲಾಜನ್ ಅಂಶನ ಉತ್ಪತ್ತಿ ಮಾಡೋದ್ರಿಂದ ಮೂಳೆ ಕೂಡ ಗಟ್ಟಿಯಾಗುತ್ತೆ. ನಾನು ಈಗ ಲೋಟದಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮೊಟ್ಟೆನ ಹಾಕ್ಕೊಂಡು ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ ಹೂವಲ್ಲಿ ಕ್ಯಾಲ್ಶಿಯಂ ಹೆಚ್ಚಿಗೆ ಇರೋದ್ರಿಂದ ಎಲುಬನ್ನ ಗಟ್ಟಿಗೊಳಿಸುತ್ತೆ. ಹಾಗೆ ವಿಟಮಿನ್ ಕೆ ಅಂಶ ಇರೋದ್ರಿಂದ ಮೂಳೆಗಳ ಸಾಂದ್ರತೆನ ಕೂಡ ಹೆಚ್ಚಿಗೆ ಮಾಡುತ್ತೆ. ವಿಟಮಿನ್ ಕೆ ಜೊತೆ ಸಲ್ಫರ್ ಅಂಶ ಕೂಡ ಇರೋದ್ರಿಂದ ರಕ್ತ ಹೆಪ್ಪುಗಟ್ಟುವ ಸಾಧ್ಯತೆಯಿಂದ ನಿರ್ವಹಣೆ ಸಿಗುತ್ತೆ. ಹಾಗೆ ಬಾಡಿಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರ ಜೊತೆಗೆ ಆಯಾಸ, ಮಾನಸಿಕ ಒತ್ತಡನೂ ಕೂಡ ಕಡಿಮೆ ಆಗುತ್ತೆ. ಮೊಟ್ಟೆ ಹಾಕಿದ ಮೇಲೆ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಸ್ಟೀರ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವಾಗ ಹೇಗೆ ಬಂದಿದೆ ಅಂತ ಹೇಳಿ. ಸೊ ಈರುಳ್ಳಿ ಹೂವಿನ ಮೊಟ್ಟೆ ಪಲ್ಯ ರೆಡಿಯಾಗಿದೆ. ಇದನ್ನು ನೀವು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಬಹುದು. ನಾನಿಲ್ಲಿ ಇದನ್ನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಈ ಥರ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಆರಾಮಾಗಿ ಹೊಸದಾಗಿ ಅಡುಗೆ ಕಲಿತಾ ಇರೋರು, ಬ್ಯಾಚುಲರ್ಸ್ ಕೂಡ ಇದನ್ನು ಮಾಡ್ಕೋಬಹುದು. ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಒತ್ತೋದನ್ನ ಮಿಸ್ ಮಾಡಬೇಡಿ.
Thank you, ಧನ್ಯವಾದಗಳು.